ಹೇಮಾವತಿ ಎಕ್ಸ್ಪ್ರೆಸ್ ಲಿಂಕ್ ಕೆನಾಲ್ ಯೋಜನೆ ರದ್ದಾಗಲಿ, ರದ್ದಾಗಲಿ,
ರದ್ದಾಗಲಿ.
ರದ್ದಾಗಲಿ. ಹೇಮಾವತಿ ಎಕ್ಸ್ಪ್ರೆಸ್ ಎಕ್ಸ್ ಎಕ್ಸ್ಪ್ರೆಸ್ ಕೆನಾಲ್ ಯೋಜನೆ, ಹೇಮಾವತಿ ಎಕ್ಸ್ಪ್ರೆಸ್ ಲಿಂಕ್ ಕೆನಾಲ್ ಯೋಜನೆ, ಹೇಮಾವತಿ ಎಕ್ಸ್ಪ್ರೆಸ್ ಲಿಂಕ್ ಕೆನಾಲ್ ಯೋಜನೆ ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಎಲ್ಲಿ ತನಕ ಹೋರಾಟ? ರೈತರ ಹೋರಾಟಕ್ಕೆ, ಸಿರಾ ತಾಲೂಕಿನ ಎಲ್ಲ ಜನಪರ ಸಂಘಟನೆಗಳಿಗೆ. ಈ ಒಂದು ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘದ ತಾಲೂಕು ಅಧ್ಯಕ್ಷರಾದಂಥ ಸಣ್ಣದೇಮೇಗೌಡರು ಮತ್ತು ಕರ್ನಾಟಕ ರಾಜ್ಯ ರೈತ ಸಂಘದ ಕಾರ್ಯಾಧ್ಯಕ್ಷಗಳಾದಂಥ ನಮ್ಮ ಕೆ ಕೆಂಚಪ್ಪ ಅವರು ಮತ್ತು ಸಾಮಾಜಿಕ ಹೋರಾಟಗಾರರಾದಂಥ ಪುಟ್ಕಮ್ಮಣ್ಣವರು, ಹಾಗೆ ನಮ್ಮ ದಲಿತ ಸಂಘರ್ಷ ಸಮಿತಿಯ ಮತ್ತು ಬಿ ಎಸ್ ಪಿ ಹೋರಾಟ ಬಿ ಎಸ್ ಪಿ ಜಿಲ್ಲಾಧ್ಯಕ್ಷರಾಗಿ ಕಾರ್ಯನಿರ್ವಹಿಸಿದಂಥ ರಾಜಸಿಂಹ ಅವರು ಮತ್ತು ನಮ್ಮ ಪ್ರಿನ್ಸಿಪಾಲ್ ಆದಂಥ ಕೃಷ್ಣಮೂರ್ತಿಗಳು ಮತ್ತು ನಮ್ಮ ರೈತ ಹಿರಿಯ ಹೋರಾಟಗಾರರು ಎಲ್ಲರೂ ಸಹ ಇವತ್ತು ಈ ಒಂದು ಪತ್ರಿಕಾ ಮಾಧ್ಯಮದ ಮೂಲಕ ಎಲ್ಲ ನಗರದ ನಾಗರಿಕರಿಗೆ, ಸಿರಾ ತಾಲೂಕಿನ ಸಮಸ್ತ ಬಂಧುಗಳಿಗೆ ಈ ಒಂದು ಹೇಮಾವತಿ ನೀರನ್ನು ಉಳಿಸಲಿಕ್ಕೆ ಎಲ್ಲರೂ ಕಂಕಣಬದ್ಧರಾಗಿ ಬರುವಂಥ ಎಲ್ಲ ಹೋರಾಟಗಳಲ್ಲಿ ಪಾಲ್ಗೊಳ್ಳಬೇಕು. ಇಪ್ಪತ್ತೈದನೇ ತಾರೀಕು ಬಂದಿರ್ತದೆ, ಆ ಬಂದನ್ನು ಯಶಸ್ವಿಗೊಳಿಸಬೇಕು. ಕೆ ಎಸ್ ಧನಂಜಯ ಆರಾಧ್ಯ, ತುಮಕೂರು ಜಿಲ್ಲಾ ರೈತ ಸಂಘದ ಅಧ್ಯಕ್ಷ. ಬರುವ ಇಪ್ಪತ್ತೈದನೇ ತಾರೀಕು ಸಿರಾ ನಗರದ ಬಂದ್ಗೆ ಕರೆಯನ್ನು ಕೊಡ್ತಾ ಇದ್ದೇವೆ. ಕಾರಣ ಎಷ್ಟೇ, ಈಗಾಗಲೇ ತುಮಕೂರು ಹೇಮಾವತಿ ಎಕ್ಸ್ಪ್ರೆಸ್ ಲಿಂಕ್ ಕೆನಾಲ್ ಯೋಜನೆಯ ವಿರೋಧಿ ಹೋರಾಟ ಸಮಿತಿ ತುಮಕೂರು ಜಿಲ್ಲೆಯ ಬಂದ್ಗೆ ಕರೆ ಕೊಟ್ಟಿದೆ. ಈ ಕರೆ ಏನು ಕೊಟ್ಟಿದೆ, ಆ ಕರೆ ಯಶಸ್ವಿಯಾಗಬೇಕಾಗಿದೆ. ಆದ್ದರಿಂದ ಸಿರಾ ನಗರದ ಸಮಸ್ತ ನಾಗರಿಕ ಬಂಧುಗಳು, ಅಂಗಡಿ ವರ್ತಕರು, ಸಂಘ ಸಂಸ್ಥೆಯ ಪದಾಧಿಕಾರಿಗಳು, ಬಸ್ ಮಾಲೀಕರು, ಚಾಲಕರು ಎಲ್ಲರೂ ಸಹ ಆ ಒಂದು ಇಪ್ಪತ್ತೈದನೇ ಐದನೇ ತಾರೀಕು ಬೆಳಗ್ಗೆ ಆರು ಗಂಟೆಯಿಂದ ಸಾಯಂಕಾಲ ಏಳು ಗಂಟೆಯವರೆಗೆ ತಮ್ಮ ಅಂಗಡಿ ಮುಂಗಟ್ಟುಗಳನ್ನು ಮುಚ್ಚಿ ಈ ಬಂದಿನ ಬಂದ್ಗೆ ಬೆಂಬಲವನ್ನು ವ್ಯಕ್ತಪಡಿಸಬೇಕು ಅಂತೇಳಿ ಎಲ್ಲರಲ್ಲಿ ನಾವು ಮನವಿಯನ್ನು ಮಾಡ್ತಾ ಇದ್ದೀವಿ.
ಏನಿವತ್ತು ಗುಬ್ಬಿ ತಾಲೂಕಿನಲ್ಲಿ ಎಕ್ಸ್ಪ್ರೆಸ್, ಅದು ಎಸ್ ಕ್ಯಾಪ್ ಚಾನಲ್, ಅದು ಎಸ್ ಕ್ಯಾಪ್ ಅಂತಂದರೆ ತಪ್ಪಿಸ್ಕೊಂಡು ಹೋಗುವಂಥದ್ದು. ಅಂದರೆ ಇಲ್ಲಿಂದ ಗುಬ್ಬಿ ತಾಲೂಕಾಗಲಿ ಮತ್ತು ತುಮಕೂರು ಈ ಕಡೆ ಎಲ್ಲ ಕಡೆಗೂ ಎಸ್ಪೆಷಲಿ ನಮಗೆ ಅಲ್ಪ ಸ್ವಲ್ಪ ಕುಡಿಯೋದಕ್ಕೆ ನೀರು ಬರ್ತಾಯಿದೆ ಕಳ್ಳಂಬೆಳ್ಳ, ಸಿರಾಕೆ, ಮದ್ಲೂರಿಗೆ. ಈ ಎಲ್ಲನೂ ನಾಶಕ್ಕೆ ಕಾರಣ ಆಗೋಗ್ತದೆ. ಯಾಕೆಂತಂದರೆ ಅದನ್ನು ಚಾನಲ್ನ, ಎಸ್ಕ್ಯಾಪ್ ಚಾನಲ್ನ ಅಥವಾ ಎಕ್ಸ್ಪ್ರೆಸ್ ಚಾನಲ್ನ ಕುಣಿಗಲ್ನಿಂದನೇ ಮಾಡ್ಬೋದಾಯಿತು. ಸುಮಾರು ಒಂದು ಮುನ್ನೂರು ಕೋಟಿ ನಾನ್ನೂರು ಕೋಟಿ ರೂಪಾಯಿ ಸರ್ಕಾರಕ್ಕೆ ಉಳಿತಾಯ ಆಗ್ತದೆ. ಯಾಕೆಂದರೆ ಈಗೆಲ್ಲ ಬಾಗಿಗಳನ್ನ ಕೊಟ್ಟಿರೋ ಮಧ್ಯದಲ್ಲಿ ಈ ಹಣನೂ ಉಳಿತಾಯ ಆಗ್ತದೆ. ಅಲ್ಲಿಂದ ಇದು ಹೋಗ್ಬೋದು, ಅಲ್ಲಿಂದ ಒಂದು ಚಾನಲ್ ಮಾಡ್ಕೊಂಡೋದ್ರೆ ಆಯಿತು. ಯಾಕೆಂತಂದರೆ ಭಾಳ ಇಂಟ್ರೆಸ್ಟ್ ಆಗಿದ್ದಾರೆ ಕುಣಿಗಲ್ನ ಶಾಸಕರು. ನನ್ ಪಾಪ ಅವರು ಜೀವನ ಕೊಡ್ತೀವಿ ಅಂತ ಹೇಳಿದ್ದಾರೆ. ಇದು ಇರ್ತಕ್ಕಂಥ ಪರಿಸ್ಥಿತಿ. ಯಾಕೆಂದರೆ ನಾವು ಕುಣಿಗಲ್ ಅಂತಂದರೆ ತುಂಬ ದೊಡ್ಡ ಗೌರವ ಇಟ್ಕೊಂಡಿರ್ತಕ್ಕಂಥವ್ರು ನಾವು. ಯಾಕೆಂತ ತುಂಬ ಗೌರವ ಇದೆ. ಯಾಕೆಂದರೆ ನಮ್ಮ ನಿಜವಾದ ಭಗೀರಥ ವೈ ಕೆ ರಾಮಯ್ಯನವರು, ಅವರಿಂದ ನಮಗೆ ಹೇಮಾವತಿ ನಮ್ಮ ಜಿಲ್ಲೆಗೆ ನೀರು ಬಂದಿದ್ದು. ಅದಕ್ಕೋಸ್ಕರ ಅಂಥ ನೀರನ್ನು ಮತ್ತೆ ಮಾಗಡಿ ತಾಲೂಕಿಗೆ ಎಲ್ಲ ತಗೊಂಡು ಹೋಗೋದು ಅಂತ ಅಂತಂದರೆ ನಮ್ಮದೇನು ವಿರೋಧ ಇಲ್ಲ. ಕರೆಕ್ಟಾಗಿ ಬೇರೆ ನಮಗೆ ಕೊಟ್ಟಿರ್ತಕ್ಕಂಥ ಇಪ್ಪತ್ತೈದು ಏನು ಟಿ ಎಮ್ ಸಿ ನೀರೇನಿದೆ ನಮಗೆ ಕೊಟ್ಬಿಟ್ಟು ಬೇರೆ ಅಲೋಕೇಶನ್ ಮಾಡಿಕೊಂಡು ಅವು ತಗೊಂಡು ಹೋಗೋದ್ರಲ್ಲಿ ನಮ್ದೇನು ಬೇರೆ ಇದಿಲ್ಲ. ಅದಕ್ಕೋಸ್ಕರ ಶಿರಾ ತಾಲೂಕಿನ ಎಲ್ಲ ಸಂಘ ಸಂಸ್ಥೆ, ಎಲ್ಲ ಪಕ್ಷದ ಮತ್ತು ಎಸ್ಪೆಷಲಿ ವಿದ್ಯಾರ್ಥಿಗಳು, ಎಲ್ಲ ರೈತ ಕುಟುಂಬದಿಂದ ಬಂದಿರತಕ್ಕಂಥ ವಿದ್ಯಾರ್ಥಿಗಳು ಈ ಒಂದು ಪ್ರತಿ ಅಂದರೆ ಆವತ್ತು ಬಂದ್ ಕಾರ್ಯಕ್ರಮಕ್ಕೆ ಸಂಪೂರ್ಣವಾದಂಥ ಸಹಕಾರ ಕೊಡಬೇಕು. ಎಲ್ಲ ಶಿರಾ ತಾಲೂಕಿನಲ್ಲಿ ಇತ್ತೀಚೆಗೆ ಅರೆ ಮಲೆನಾಡು ಥರ ಕಾಣ್ತಾ ಇದೆ. ಅದರಲ್ಲೂ ಹೆಚ್ಚು ಕಡಿಮೆ ಸ್ವಲ್ಪ ಕಳ್ಳಂಬೆಳ್ಳ, ನಮ್ಮ ಶಿರಾ ಕಸಬ, ಸ್ವಲ್ಪ ಎಲ್ಲೋ ಒಂದು ಕಾಲು ಭಾಗದಷ್ಟು ಬುಕ್ಕಾಬಣ್ಣ ಹೋಬಳಿನಲ್ಲಿ ಸ್ವಲ್ಪ ಬೆಳಕು ಕಂಡಿದೆ. ಅದಕ್ಕೋಸ್ಕರ ಇದು ನಾಶ ಆಗುವಂಥ ಸ್ಟೇಜ್ ಬರ್ತದೆ. ಈಗ ನಮ್ಮ ಅರೆದ್ರು ಹೇಳ್ದಂಗೆ ಏನಾದರೂ ನೀರು ಬೇಕು ಅಂತಂದರೆ ಶಿರಾದಲ್ಲಿ ಕಾಫಿನೋ ಟೀನೋ ಕುಡಿಬೇಕಾಯ್ತು, ಏನಾದರೂ ತಿಂಡಿ ತಿನ್ಬೇಕಾಯ್ತು ಅಂಥ ಪರಿಸ್ಥಿತಿ ಇತ್ತು. ಅದಕ್ಕೋಸ್ಕರ ಇಷ್ಟು ಎಲ್ಲ ಕಷ್ಟಪಟ್ಟು ತಂದಂಥ ರಂಗನಾಥಪ್ಪ ಅವರು ದಿವಂಗತರಾಗಿದ್ದಾರೆ, ನಮ್ಮ ಶಾಸಕರು. ಈಗಿರ್ತಕ್ಕಂಥ ಶಾಸಕರು ಜಯಚಂದ್ರ ಅವರು ಅವರು ಅಲೋಕೇಶನ್ ಮಾಡಿಸ್ಕೊಂಡು ಬಂದಂಥ ಇದನ್ನು ಭಾಳ ವ್ಯವಸ್ಥಿತವಾಗಿ ತಂದು ಇಳಿಸಿದ್ದಾರೆ. ಇದನ್ನು ಕಾಪಾಡ್ತಕ್ಕಂಥ ಎಲ್ಲ ಜವಾಬ್ದಾರಿ ಈಗಿರ್ತಕ್ಕಂಥ ಎಲ್ಲ ಶಾಸಕರದು. ದಯವಿಟ್ಟು ಈ ಕಡೆ ಗಮನ ಹರಿಸ್ಲಿಲ್ಲ ಅಂತಂದರೆ ಎಲ್ಲ ಹೋರಾಟವನ್ನು ಮಾಡಬೇಕಾಗ್ತದೆ. ಅದಕ್ಕೋಸ್ಕರ ಆ ಏನು ಸೋಮವಾರ ಮಂಗಳವಾರ ಬಂದ್ ಏನಿದೆ ಇಪ್ಪತ್ತೈದನೇ ತಾರೀಕು, ಅವತ್ತು ಸಂಪೂರ್ಣ ಎಲ್ಲರೂ ಅವತ್ತು ಪಕ್ಷಾತೀತವಾಗಿ ಮತ್ತು ಎಲ್ಲ ವ್ಯಾಪಾರಿಗಳು ಮತ್ತು ಎಲ್ಲ ಜನರು, ಸಾಮಾನ್ಯ ಜನರು ಮತ್ತು ಎಲ್ಲ ಅಫಿಷಿಯಲ್ಸು ಅದಕ್ಕೆ ಸಹಕಾರ ಕೊಟ್ಟು ಒಂದು ಇದನ್ನು ಮಾಡೋದ್ರ ಮುಖಾಂತರ ನಮ್ಮನ್ನು ನಮ್ಮನ್ನು ನಾವು ಕಾಪಾಡ್ಕೊಳ್ಳೋದಕ್ಕೆ ಮತ್ತು ಶಿರಾದಲ್ಲಿ ಕುಡಿಯೋದಕ್ಕೆ ನೀರು ಬೇಕು, ಕುಡಿ ಸಮೃದ್ಧಿಯಾಗಿ ನೀರು ಕುಡಿತಾ ಇದ್ದೀವಿ, ಭಾಳ ಅಚ್ಚುಕಟ್ಟಾಗಿದೆ. ಇದೆಲ್ಲ ಉಳ್ಕೋಬೇಕು ಅಂತಂದರೆ ದಯವಿಟ್ಟು ಎಲ್ಲರೂ, ಎಲ್ಲ ಮಹಿಳಾ ಸಂಘಟನೆಗಳು, ಎಲ್ಲ ಥರದವರು ಇದಕ್ಕೆ ಸಂಪೂರ್ಣವಾದಂಥ ಬೆಂಬಲ ಕೊಡಬೇಕು.
ನೀರನ್ನು ತಗೊಂಡೋಗುವಂಥ ಒಂದು ಪ್ರಕ್ರಿಯೆಯನ್ನು ಸರ್ಕಾರ ಮತ್ತು ನೀರಾವರಿ ಸಚಿವರು ವಿಶೇಷವಾಗಿ ಇದನ್ನು ಕೈಗೆತ್ಕೊಂಡಿದ್ದಾರೆ. ಸುಮಾರು ಒಂದು ಸಾವಿರ ಕೋಟಿ ರೂಪಾಯಿ ಅನುದಾನವನ್ನು ಬಿಡುಗಡೆ ಮಾಡಿ ಈ ಒಂದು ಕಾಮಗಾರಿಯನ್ನು ಕೈಗೆತ್ಕೊಂಡಿದ್ದಾರೆ. ಇದರಿಂದ ನಮ್ಮ ತುಮಕೂರು ಜಿಲ್ಲೆಯ ಸಿರಾ, ಮಧುಗಿರಿ, ಗುಬ್ಬಿ, ಕೊರಟಗೆರೆ, ಚಿಕ್ಕನಾಯಕನಹಳ್ಳಿ ಹಲವಾರು ಹೇಮಾವತಿ ನೀರನ್ನು ಯಾವ ಲಭ್ಯತೆಯಿಂದ ಅನುದಾನ ಒಂದು ಅನುಮೋದನೆ ಆಗಿತ್ತು ತುಮಕೂರು ಜಿಲ್ಲೆಗೆ, ಅವೆಲ್ಲ ತಾಲೂಕುಗಳು ತುಂಬ ಸಂಕಷ್ಟಕ್ಕೆ ಸಿಗಬೇಕಾಗಿದೆ. ಅದಕ್ಕೋಸ್ಕರ ಜಿಲ್ಲೆಯಲ್ಲಿ ಲಿಂಕ್ ಕೆನಲ್ ವಿರೋಧಿ ಹೋರಾಟ ಸಮಿತಿಯನ್ನು ಕಟ್ಕೊಂಡು ದಿನಾಂಕ ಇಪ್ಪತ್ತೈದು ಆರು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ತುಮಕೂರು ಜಿಲ್ಲಾ ಬಂದನ್ನು ಕರೆದಿದ್ದಾರೆ. ಆ ಬಂದನ್ನು ಎಲ್ಲ ಜಿಲ್ಲೆಯ ಎಲ್ಲ ತಾಲೂಕಿನವರು ಈ ಒಂದು ಹೇಮಾವತಿ ಲಿಂಕ್ ಕ್ಯಾನಲ್ಗೆ ನಾವು ಇದನ್ನು ವಿರೋಧಿಸ್ತಾ ಇದ್ದೀವಿ. ಹಾಗೆ ಸಿರಾದಲ್ಲೂ ಕೂಡ ಇದು ಇಪ್ಪತ್ತೈದನೇ ತಾರೀಕು ನಾವು ಈ ಒಂದು ಬಂದನ್ನು ಮಾಡಬೇಕಾಗಿದೆ. ಈ ಬಂದ್ಗೆ ನಗರದ ಎಲ್ಲ ಅಂಗಡಿ ಮುಗ್ಗಟ್ಟು ಮಾಲೀಕರು, ಜವಳಿ ಮಾಲೀಕರು, ದಿನಸಿ ಅಂಗಡಿ ಮಾಲೀಕರು, ಹಾಗೆ ದಲ್ಲಾಳಿಗಳು, ಹಮಾಲಿಗಳು ಮಾಲೀಕರು ಮತ್ತು ಬೀದಿ ಬದಿ ವ್ಯಾಪಾರಿಗಳು, ನಾಗರಿಕರು ಎಲ್ಲರೂ ಜೀವಜಲವನ್ನು ಕುಡಿಯುವಂಥ ಎಲ್ಲ ಜನರು ಕೂಡ ಈ ಬಂದ್ಗೆ ಪಕ್ಷಭೇದ ಮರೆತು ಸಾಮೂಹಿಕವಾಗಿ ಬೆಂಬಲ ಕೊಡಬೇಕು ಅನ್ನೋದು ನಮ್ಮ ಒಂದು ಉದ್ದೇಶ.
ಎಲ್ರಿಗೂ ನಮಸ್ಕಾರ. ಸಿರಾ ತಾಲೂಕಿನ ನಾಗರಿಕ ಬಂಧುಗಳಲ್ಲಿ, ಸಿರಾ ತಾಲೂಕಿನ ಅಂಗಡಿ ಮುಂಗಟ್ಟುಗಳ ಮಾಲೀಕರಲ್ಲಿ, ಹಾಗೆ ವಿವಿಧ ಜ ಸಂಘಟನೆಗಳಿದ್ದಾವೆ, ಜನಪರ ಸಂಘಟನೆಗಳಿದ್ದಾವೆ. ರೈಲ್ವೆ ಹೋರಾಟ ಸಮಿತಿ ಇರ್ಬೋದು, ನಿವೃತ್ತ ಹೋರಾಟ ಸಂಘ ಇರ್ಬೋದು, ಮತ್ತೆ ಅನಂತರದಲ್ಲಿ ರಕ್ಷಣಾ ವೇದಿಕೆಗಳಿದ್ದಾವೆ, ಮತ್ತು ಸ್ವಯಂ ಸೇವಾ ಸಂಘಗಳು ಇದ್ದಾವೆ, ಹೆಣ್ಮಕ್ಳು ಸಂಘಟನೆ ಸಂಘಟನೆಗಳು ಕೂಡ ಇದ್ದಾವೆ. ಇವರೆಲ್ಲರೂ ಕೂಡ ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ಈ ಒಂದು ಹೋರಾಟದಲ್ಲಿ ಭಾಗವಹಿಸಬೇಕಾಗುತ್ತೆ. ಭಾಗವಹಿಸಿ ನಮ್ಮ ನೀರನ್ನ, ನಮ್ಮ ನೀರು ನಮ್ಮ ಹಕ್ಕು, ಅದನ್ನ ಉಳಿಸ್ಕೊಳ್ತಕ್ಕಂಥ ಹೊಣೆಗಾರಿಕೆ. ನಾವು ಹಿಂದೆ ಹೋರಾಟ ಮಾಡಿ ಹಾಸನದಿಂದ ನೀರು ತಗೊಂಡಿದ್ದೀವಿ. ಇಲ್ಲಿ ಈಗ ಬಂದಿರ್ತಕ್ಕಂತಹ ನೀರನ್ನ ನಾವು ಉಳಿಸ್ಕೊಳ್ಬೇಕಾಗುತ್ತೆ ಮುಂದಕ್ಕೆ ಹೋಗ್ದಂಗೆ. ಮುಂದಕ್ಕೆ ಹೋಗೋದಕ್ಕೆ ಅವರು ಈಗ ಅವರು ಹೇಳ್ದಂತೆನೆ ಅಲೋಕೆ ನಮಗೆ ಕೊಡೋ ನೀರು ಕೊಟ್ಬಿಟ್ಟು ಮುಂದಕ್ಕೆ ತಗೊಂಡೋಗೋದಕ್ಕೆ ನಮ್ಮ ಯಾರು ಅಬ್ಜೆಕ್ಷನ್ಸು ಕೂಡ ಇಲ್ಲ. ಅದಕ್ಕೆ ಸಿರಾ ತಾಲೂಕಿನ ಎಲ್ಲ ಜನಪರ ಸಂಘಟನೆಗಳು, ಪದಾಧಿಕಾರಿಗಳು ಬಹಳ ಸೀರಿಯಸ್ ಆಗಿ ತಗೊಳ್ಬೇಕು. ವರ್ತಕರು ಬಹಳ ಮುಂದೆ ಮುಂಚೂಣಿಯಲ್ಲಿದ್ದು ಅವರು ಒಂದು ತೀರ್ಮಾನವನ್ನು ತೆಗೆದುಕೊಂಡು ಈ ಬಂದ್ಗೆ ಪ್ರಮುಖ ಯಶಸ್ವಿ, ಬಂದ್ ಯಶಸ್ವಿ ಆಗೋದಕ್ಕೆ ಅತ್ಯಂತ ಕಾರಣೀಭೂತರಾಗಬೇಕು ಅಂತೇಳಿ ಅವರಲ್ಲಿ ವಿನಂತಿ ಮಾಡ್ತಾ ಇದ್ದೀವಿ. ದಯಮಾಡಿ ಸಹಕರಿಸಿ ಅಂತ ಹೇಳಿ ಮತ್ತೊಮ್ಮೆ ಮಗದೊಮ್ಮೆ ಎಲ್ಲರಲ್ಲೂ ನಾವು ವಿನಂತಿ ಮಾಡ್ತಾ ಇದ್ದೇವೆ. ಹಾಗೆ ಶಾಲಾ ಕಾಲೇಜುಗಳಲ್ಲಿ ಅದರಲ್ಲಿ ವಿದ್ಯಾರ್ಥಿ ಸಂಘಟನೆಗಳೇನಿದ್ದಾವೆ, ವಿದ್ಯಾರ್ಥಿ ಸಂಘಟನೆಗಳ ಪ್ರಮುಖರು ಇದರ ಮುಂಚೂಣಿ ಪಾತ್ರವನ್ನು ವಹಿಸಬೇಕಾಗುತ್ತೆ. ಅವರೆಲ್ಲರೂ ಕೂಡ ರೈತರು ಮಕ್ಕಳೇ ಆಗಿರೋದ್ರಿಂದ ಭವಿಷ್ಯದಲ್ಲಿ ನಮಗೆ ಕುಡಿಯಕ್ಕೆ ನೀರಿಲ್ಲದೆ ಹಂಗೆ ಆಗ್ತಕ್ಕಂಥ ಸನ್ನಿವೇಶ ನಮ್ಗೆ ಇರೋದ್ರಿಂದನ ಎಲ್ಲರೂ ಕೂಡ ಭಾಗವಹಿಸಬೇಕು ಅಂತ ಹೇಳಿ ನಾನು ವಿನಂತಿ ಮಾಡ್ತೇನೆ.
ತಾಲೂಕಿನ ಎಲ್ಲ ಮಾಧ್ಯಮ ಮಿತ್ರರಿಗೆ ಕಳೂರಳ್ಳಿ ಕೃಷ್ಣಮೂರ್ತಿ ಡಿ ಎಸ್ಸು, ನಿವೃತ್ತ ಪ್ರಾಂಶುಪಾಲ ಹಾಗೂ ಚಲನಚಿತ್ರ ನಿರ್ಮಾಪಕ ಮತ್ತು ಸಾಹಿತಿ. ಈ ಮೂಲಕ ನಾನು ಮಾಧ್ಯಮ ಮಿತ್ರರಲ್ಲಿ, ನಮ್ಮ ರೈತ ಸಂಘಟನೆ ಮಿತ್ರರಲ್ಲಿ ಕೇಳ್ಕೊಳ್ಳೋದೇನೆಂದರೆ, ಮೊದಲಿಂದಲೂ ಸಹ ನಮ್ಮ ತುಮಕೂರು ಜಿಲ್ಲೆಗೆ ಬಹಳ ಅನ್ಯಾಯವಾಗಿದೆ. ಏನೀಗ ಇಪ್ಪತ್ತೈದು ಪಾಯಿಂಟ್ ಮೂರು ಟಿ ಎಮ್ ಸಿ ನೀರು ಈಗ ಸ ಬರ್ತಾ ಇಲ್ಲ. ಮತ್ತು ಬರೀ ಸಿರಾ ಮತ್ತು ಮದ್ದೂರಿಗೆ ಮಾತ್ರ ನೀರು ತುಂಬಿಸೋದಕ್ಕೆ ಮಾನ್ಯ ಜಯಚಂದ್ರ ಅವರು ಗಮನ ಕೊಟ್ಟು ಅದನ್ನು ಈ ಒಂದು ಮಾಗಡಿ ಮತ್ತು ರಾಮನಗರಕ್ಕೆ ನೀರು ತಗೊಂಡು ಹೋಗೋದಕ್ಕೆ ಪ್ರಯತ್ನ ಮಾಡ್ತಿದ್ದಾರೆ. ಸಾವಿರ ಕೋಟಿ ಅನುದಾನ ಕೊಟ್ಟಿದ್ದಾರೆ. ಅದಕ್ಕೆ ಇದು ಬಹಳ ಅನ್ಯಾಯ ಅಂತಂದೇಳಿ ನಾನಾದರೂ ಭಾವಿಸ್ತೇನೆ. ಯಾಕೆಂದರೆ ಮೊದಲು ನಮ್ಮ ಜಿಲ್ಲೆಗೆ ನೀರನ್ನು ಒದಗಿಸಿ ಈಗೇನು ಬರ್ತಾ ಇರ್ತಕ್ಕಂಥದ್ದೇ ಕಡಿಮೆ. ಈಗಾಗಲೇ ಸುಮಾರು ನಮ್ಮ ಸಿರಾ ತಾಲೂಕಿನಲ್ಲಿ ಸಿರಾದಲ್ಲಿ ಹತ್ತು ಹನ್ನೆರಡು ದಿವಸಗಳಿಗೊಂದ್ಸಾರಿ ನೀರು ಬಿಡ್ತಿದ್ದಾರೆ. ಈ ಕಡೆ ಗಮನ ಹರಿಸಿ ಕುಡಿಯೋ ನೀರಿಗೋಸ್ಕರ ಎಲ್ಲ ಇಡೀ ಎಂಟೈರ್ ತಾಲೂಕಿಗೆ ನೀರನ್ನು ಹರಿಸ್ಬೇಕು ಅಂತಂದೇಳಿ ನಾವು ಕೇಳ್ತೀವಿ.
ತುಮಕೂರು ಜಿಲ್ಲೆ ಸಿರಾ ತಾಲೂಕು ತಾಲೂಕು ಅಧ್ಯಕ್ಷರು ದಾ ದ್ಯಾಮೇಗೌಡ ಅಂತ ಹೇಳಿ. ಇವತ್ತು ನಾವು ಸುಮಾರು ತುಮಕೂರು ಜಿಲ್ಲೆಯಲ್ಲಿ ಮೊನ್ನೆ ಸುರೇಶ್ ಗೌಡರು, ನಾವು ಸೊಗಡು ಶಿವಣ್ಣವರು, Turuvekere M L A M T Krishnappa ಅವರು, ನಾವು ಇಲ್ಲಿ ನಾಲ್ಕು ಸರಿ ಪ್ರೆಸ್ ಮೀಟ್ ಮಾಡಿ ಹೋರಾಟ ಮಾಡಿ ಮನೆ ಮುತ್ತಿಗೆ ಪರಮೇಶ್ವರ್ ಅವ್ರ ಮನೆ ಮುತ್ತಿಗೆ ಹಾಕಿ ಹೈಸ್ಪೀಡ್ ಚಾನಲ್ ಬಗ್ಗೆ ನಾವು ಡಿ ರಾಂಪುರದಿಟ್ಟನ ನಾವು ಚಾನಲ್ ಗುಂಟೆಲೆ ಹೋಗಿ ಚಾನಲ್ ಮುಚ್ಚ ಅಂತ ಕೆಲಸ ಮಾಡಿ ಇವತ್ತು ಕಾರ್ಯಕ್ರಮ ಕೆಲಸಗಳು ನಡೀತಾ ಇಲ್ಲ. ಇವತ್ತು ಬಂದಾಗೈತೆ. ಇವತ್ತು ಡಿ ಎಸ್ ಪಿ ಅವರು ನಮ್ಮನ್ನು ಕರೆಸಿ, ತೊಂಡಪ್ಪ ಏನು ತೊಂದರೆ ಮಾಡಬೇಡ್ರಿ, ನಿಮ್ಮನ್ನ ನಮ್ಮನ್ನು ಅರೆಸ್ಟ್ ಮಾಡ್ಕೊಂಡು ಆಗ್ಲೇ ರಿಲೀಸ್ ಮಾಡಿ ಸಾಯಂಕಾಲನ. ಅದು ನಮ್ಮ ಸಿರಾ ತಾಲೂಕಿನಲ್ಲಿ ಭಾಳ ಅನ್ಯಾಯ ಆಗೈತೆ. ತುಮಕೂರು ಜಿಲ್ಲೆಯಲ್ಲಿ ಇವತ್ತು ಬರೋ ನೀರುಗಳು ಇವತ್ತು ಆ ಕಡೆ ಕೊಟ್ಬಿಟ್ರೆ ಬಿಡದೆ ರಾಮನಗರಕ್ಕೆ ನಾವೇನೇನು ಏನು ಕುಡಿಬೇಕು? ಇಲ್ಲೇನು ಇವ್ರೇನು ಎಮ್ ಎಲ್ ಎ ಎಂ ಪಿಗಳ್ದೇನೋ ನಾವು ಉಚ್ಚೆ ಕುಡಿಬೇಕೆ? ಇಷ್ಟಕ್ಕೂ ನಾವು ಇದನ್ನ ಇದು ಮಾಡಿಬಿಟ್ಟು ನಾವೆಲ್ಲ ಇವತ್ತು ಕನ್ನಡ ಪರ, ರೈತ ಪರ, ದಲಿತ ಪರ ಏನು ಸಹಸ್ರ ರೈತರು ಎಂದು ಸಂಘಟನೆಯಲ್ಲಿದ್ದಾರೆ ಎಲ್ಲರೂ ಒಟ್ಟುಗೂಡಿಸಿ ಸೇರಿ ನಮ್ಮ ತಾಲೂಕಿನಲ್ಲಿ ಇಪ್ಪತ್ತೈದನೇ ತಾರೀಕು ಮಂಗಳವಾರ ಬೆಳಿಗ್ಗೆ ಆರು ಗಂಟೆಗೆ ನಾವು ದೊಡ್ಡ ಒಂದು ಉಗ್ರ ಹೋರಾಟ ಚಳುವಳಿ ಮಾಡಬೇಕು ಅಂತೆಲ್ಲ, ಅಂಗಡಿ ಮುಂಗಟ್ಟು ಎಲ್ಲ ಬಂದ್ ಮಾಡಬೇಕು ಅಂತ ಹೇಳಿ ನಾನು ಎಲ್ಲ ಈ ಸಂಘ ಸಂಸ್ಥೆಗೂ ಎಲ್ಲ ಒಂದು ಇದನ್ನು ಕೊಟ್ಟು ನಾನು ಸರ್ಕಾರಕ್ಕೆ ಒಂದು ವಿನಂತಿ ಮಾಡ್ಕೊಂತೀನಿ ಅಂತ ಹೇಳಿ ನನ್ನ ಎರಡು ಮಾತ ಮುಗಿಸ್ತೇನೆ. ಜೈ ಜೈ ಕರ್ನಾಟಕ.